ಫ್ರೆಂಡ್ಸ್, ಇವತ್ತು ನಮ್ಮ ಹಳ್ಳಿಯಲ್ಲಿ ತುಂಬ ಹಿಂದಿನ ಕಾಲದಲ್ಲಿ ಮಾಡ್ತಿದ್ದ ಒಂದು ಸ್ವೀಟ್ ರೆಸಿಪಿ, ಒಂದು ಕಡುಬು ಮಾಡ್ತಾ ಇದ್ದೇನೆ. ಇದು ಕರಿ ಕೆಸುವಿನ ದಂಟಿನಲ್ಲಿ ಮಾಡುವಂಥದ್ದು. ಇವಾಗೆಲ್ಲ ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ಅದರಿಂದ ಇದನ್ನು ನಾನು, ಇದು ದೀಪಾವಳಿಗೆಲ್ಲ ಹಿಂದೆ ಮಾಡ್ತಾಯಿದ್ರು, ಇವಾಗ ಯಾರು ಮಾಡೋದಿಲ್ಲ ದೋಸೆ ಬಿಟ್ಟರೆ. ನೋಡಿ, ಅದಕ್ಕೆ ನಾನು ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ದೋಸೆ ಅಕ್ಕಿ ಅಂತ ಹೇಳ್ತೇವಲ್ಲ ಅದನ್ನು ನಾವು ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಿಸಿ ಆಮೇಲೆ ಇದನ್ನು ಒಂಥರ ಅಕ್ಕಿ ತರಿ ಮಾಡ್ಕೋಬೇಕು. ಅಂದರೆ ರವೆ ಥರ, ಜಾಸ್ತಿ ರುಬ್ಬಾರ್ದು, ನೈಸ್ ಆಗಬಾರ್ದು, ತರಿ ತರಿಯಾಗಿದ್ದರೆ ಆಯಿತು. ಆಮೇಲೆ ನೋಡಿ, ಒಂದು ಸ್ವಲ್ಪ ನಾವು ಕರಿ ಕೆಸುವಿನ ದಂಟನ್ನು ತಗೋಬೇಕು. ಇದು ಹಳ್ಳಿಯಲ್ಲೆಲ್ಲ ಸಾಧಾರಣ ಇರುತ್ತೆ, ಅದು ಪೇಟೆಯಲ್ಲೆಲ್ಲ ನಿಮಗೆ ಸಿಗಲಿಕ್ಕಿಲ್ಲ, ಅಂಗಡಿಯಲ್ಲಿ ಸಿಗುತ್ತಾ ಅಂತ ಗೊತ್ತಿಲ್ಲ. ನೋಡಿ, ಅದರದ್ದು ಸಿಪ್ಪೆ ತೆಗಿಬೇಕು, ಹಾಗೆ ಕೈಯಲ್ಲಿ ಅದು ಬರುತ್ತೆ ನೋಡಿ. ನಾನು ಸ್ವಲ್ಪ ಎಳತ್ತು ತಗೊಂಡಿದ್ದೇನೆ, ಅಂದರೆ ಬೇಗ ಬೇಯಲಿ ಅಂತ. ಇದು ಬೇಗ ಬೇಯುತ್ತೆ, ಆದ್ರೂ ಅದು ಕೈ ತುರಿಸ್ಬೋದು. ಅದರಿಂದ ನೀವು ಬರೀ ಕೈಯಲ್ಲಿ ಮಾಡೋದಕ್ಕಿಂತ ಏನಾದರೂ ಗ್ಲೌಸ್ ಏನಾದರೂ ಹಾಕ್ಕೊಂಡ್ರೆ ಒಳ್ಳೆಯದು, ಹಾಗೆ ಮಾಡ್ಬೋದು. ಹೆಚ್ಚಾಗಿ ನಾವು ಇದರದ್ದು ಹುಳಿ ಮಾಡೋದು ಜಾಸ್ತಿ, ಅಂದರೆ ಅದಕ್ಕೆ ಹುಣಸೆ ಹಣ್ಣು ಹಾಕಿ ಆಮೇಲೆ ಸ್ವಲ್ಪ ಖಾರ ಎಲ್ಲ ಹಾಕಿ ಕಡುಬು ಮಾಡೋದು ಬಹುಶಃ ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಅಂತ ಅನ್ಕೋತೀನಿ ನಾನು. ಹಳ್ಳಿಯಲ್ಲಿ ಎಲ್ಲ ಗೊತ್ತಿರ್ಬೋದು ಅಷ್ಟೇ. ಇದಕ್ಕೂ ಕೂಡ ನಾವು ಕಡುಬಿಗೆ ಕೂಡ ಸ್ವಲ್ಪ ಹುಳಿ ಹಾಕೋಬೋದು. ನಾನಿಲ್ಲಿ ಹುಳಿ ಹಾಕೊಂಡಿಲ್ಲ, ಏನಾಗೋದಿಲ್ಲ, ಒಂದು ತುರಿಕೆ ಏನೂ ಆಗೋದಿಲ್ಲ, ತುರಿಸ್ತಾ ಇರಲಿಲ್ಲ ನಾವು ಬೆಂದ ಮೇಲೆ. ನೋಡಿ, ಅದರದ್ದು ನಾರೆಲ್ಲ ತೆಗೆದಿದ್ದೀನಿ. ಆಮೇಲೆ ಅದನ್ನು ಚೆಂದ ಮಾಡಿ ತೊಳಿಬೇಕು. ತೊಳೆಯುವಾಗ ಕೂಡ ಕೈ ಜಾಗ್ರತೆ. ಆಮೇಲೆ ಅದ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ ಬೇಯಿಸೋದು. ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ನೋಡಿ, ಸಣ್ಣದಾಗಿ ಕಟ್ ಮಾಡಿದ್ದೇನೆ ನಾನು. 3 ಅಚ್ಚು ಅಂದರೆ 1 ಕಪ್ಪಿನಷ್ಟು ಬೆಲ್ಲ ಕೂಡ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ನೀರಿಟ್ಟು ನೋಡಿ ಅದಕ್ಕೆ ನಾನು ಹಾಕೋತಾ ಇದ್ದೇನೆ. ಇದನ್ನು ನಾವು ಬೇಯಿಸಬೇಕು ಇವಾಗ. ಅಂದರೆ ಅದೊಂದು 5, 10, 5, 5, 6, 7 ನಿಮಿಷದಲ್ಲಿ ಬೇಯುತ್ತೆ ಅದು. ಅಂದರೆ ಬೇಗ ಬೇಯುತ್ತೆ ಅದು. ನಾನು ತುಂಬ ಎಳತ್ತಲ್ಲ, ಅದರಿಂದ ಅದು ತುಂಬಾ ಬೇಗ ಬೆಂದಿದೆ. ಆಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ಜಾಸ್ತಿ ಉಪ್ಪು ಹಾಕೋಬಾರ್ದು, ಯಾಕೆಂದರೆ ಬೆಲ್ಲದಲ್ಲಿ ಕೂಡ ಸ್ವಲ್ಪ ಉಪ್ಪು ಇರುತ್ತಲ್ಲ, ಅದರಿಂದ ನೋಡಿಕೊಂಡು ಹಾಕಿ. ಇದು ಸ್ವಲ್ಪ ಬೇಯಬೇಕಿನ್ನು. ಮುಚ್ಚಿಟ್ಟು ಒಂದು 5-6 ನಿಮಿಷ ಆದಮೇಲೆ ಅದು ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಮೆದು ಮೆದುವಾಗಿರುತ್ತೆ. ನೋಡಿ, ಇವಾಗ ಬೆಂದಿದೆ ನೋಡಿ. ಸ್ವಲ್ಪ ನೀರಿದೆ ಇದರಲ್ಲಿ, ಆದರೂ ಪರವಾಗಿಲ್ಲ. ಅದಕ್ಕೆ ನಾನು ಬೆಲ್ಲ ಹಾಕೋತಾ ಇದ್ದೇನೆ. ಬೆಲ್ಲ ಹಾಕೊಂಡಾಗ ಪುನಃ ಅದು ಸ್ವಲ್ಪ ನೀರಾಗುತ್ತೆ. ನೀರಾದರೂ ಪರವಾಗಿಲ್ಲ, ಯಾಕಂದರೆ ನಾವು ಅದರಲ್ಲಿ ಸ್ವಲ್ಪ ಒಂದು 4-5 ನಿಮಿಷ ಮಗುಚಿದ್ರೆ ಆಯಿತು. ನೋಡಿ, ಬೆಲ್ಲ ಹಾಕೋತಾ ಇದ್ದೇನೆ ನಾನಿವಾಗ. ಬೆಲ್ಲವನ್ನು ಜಜ್ಜಿ ಹಾಕ್ತಾ ಇದ್ದೇನೆ, ಯಾಕಂದರೆ ನಾನು ಅದು ಇಡೀ ಬೆಲ್ಲ ತಗೊಂಡಿದ್ದಲ್ಲ, ಹಾಗೆ ಅದು ಸ್ವಲ್ಪ ನೀರಾಗೋದಕ್ಕೆ ಟೈಮ್ ಹಿಡಿಯುತ್ತೆ ನೋಡಿ. ಬೆಲ್ಲ ಎಲ್ಲ ಇದಾದ ಮೇಲೆ ನಾವು ಅದಕ್ಕೆ ನಾನು ಒಂದು ಅರ್ಧ ಹೋಳು ತೆಂಗಿನ ತುರಿ ತಗೊಂಡಿದ್ದೇನೆ ನೋಡಿ, ಅರ್ಧ ಹೋಳು ತೆಂಗಿನ ತುರಿ. ಈ ತೆಂಗಿನ ತುರಿಯೊಟ್ಟಿಗೆ ನಾವು ಅಕ್ಕಿ ರವೆ ಕೂಡ ಹಾಕೋಬಹುದು. ಒಟ್ಟಿಗೆ ಅದನ್ನು ಮಗುಚ್ತಾ ಇದ್ದರೆ ಆಯಿತು. ಅದು ಸ್ವಲ್ಪ ಗಟ್ಟಿಯಾಗಬೇಕು, ಅಂದರೆ ನಾವು ಅದನ್ನು ಬಾಳೆ ಎಲೆಯಲ್ಲಿ ಬಾಳೆ ಎಲೆಯಲ್ಲಿ ಇಡಲಿಕ್ಕೆ ಉಂಟಲ್ಲ, ಅದರಿಂದ ನೋಡಿ ಅಕ್ಕಿ ತರಿ ಕೂಡ ಹಾಕೋತಾ ಇದ್ದೇನೆ. ಸ್ವಲ್ಪ ಗಟ್ಟಿಯಾಗ್ತಾ ಬರಬೇಕಾದ್ರೆ ಅದನ್ನು ಆಫ್ ಮಾಡಿದರೆ ಆಯಿತು.
ನಾನು ಅದಕ್ಕೆ ಸ್ವಲ್ಪ ತೆಂಗಿನ ಹೋಳು ಕೂಡ ಹಾಕ್ಕೊಂಡಿದ್ದೇನೆ. ಅದು ನಮಗೆ ತಿನ್ನುವಾಗ ತುಂಬ ಚೆನ್ನಾಗಾಗುತ್ತೆ. ಅದು ಈ ಕಲ್ತಪ್ಪದಲ್ಲೆಲ್ಲ ಹಾಕ್ತೀವಲ್ಲ, ಸಣ್ಣದಾಗಿ ಹೋಳು ಮಾಡಿ ಒಂದು 2 ಚಮಚದಷ್ಟು ಹಾಕಿದ್ದೇನೆ ನಾನು ಅದಕ್ಕೆ. ಇವಾಗಲೇ ಹಾಕೋಬೋದು ನೋಡಿ, ಹಾಕ್ಕೊಂಡಿದ್ದೇನೆ ನಾನು. ಇನ್ನು ಸ್ವಲ್ಪ ಗಟ್ಟಿ ಆಗ್ತಾ ಬರಬೇಕಾದ್ರೆ ಅದನ್ನು ಆಫ್ ಮಾಡಿದರೆ ಆಯಿತು. ಆಮೇಲೆ ಅದು ಸ್ವಲ್ಪ ಆರಬೇಕು. ಆರಿ ಆದಮೇಲೆ ನಾವು ಬಾಳೆ ಎಲೆಯನ್ನು ಬಾಡಿಸಿ ಬಾಳೆ ಎಲೆಗೆ ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಒಂದು 30 ನಿಮಿಷ ಬೇಯಿಸಬೇಕು. 30 ನಿಮಿಷ ಬೇಯಿಸಿದರೆ ಸಾಕು. ಅಂದರೆ ನಾನು ಇಲ್ಲಿಂದ 4-5 ಆಗಿದೆ ಅಷ್ಟೇ, ಅದರಿಂದ ಬೇಗ ಬೆಂದಿದೆ ಅದು. ಜಾಸ್ತಿ ನೀವು ಮಾಡೋದಿದ್ದರೆ ಅದು ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಬೋದು ಅಷ್ಟೇ. ಗಟ್ಟಿ ಆಗ್ತಾ ಬಂತು ನೋಡಿ. ಅದು ಸ್ವಲ್ಪ ಆರಿದ ಮೇಲೆ ಮಾತ್ರ ನಾವು ಬಾಳೆ ಎಲೆಗೆ ಹಾಕಬೇಕು. ಮೊದಲೇ ಹಾಕಿದರೆ ಬಾಳೆ ಎಲೆ ಹರಿಬೋದು. ಬಾಳೆ ಎಲೆಯನ್ನು ಬಾಡಿಸಬೇಕು ನೋಡಿ. ಬಾಡಿಸಿ ಆದಮೇಲೆ ಒಂದು 2 ಚಮಚದಷ್ಟು ಹಾಕಿ, ಅಂದರೆ 2 ಸೌಟಿನಷ್ಟು ಹಾಕಿ ಇಟ್ಟು, ಜಾಸ್ತಿ ಹಾಕೋಬಾರ್ದು, ಅಂದರೆ ಬೇಯೋದಕ್ಕೆ ತುಂಬ ಕಷ್ಟ ಆಗ್ಬೋದು ನೋಡಿ. ಹೀಗೆ ಮಡಚಿ ಬೇಕಾದರೆ ನೀವು ಇನ್ನೂ ಇನ್ನೋವೇಟಿವ್ ಆಗಿ ಮಾಡ್ಬೋದು. ಚಂದ ಮಾಡಿ ಟ್ರಯಾಂಗಲಲ್ಲಿ ಯಾವ ಯಾವ ಶೇಪಲ್ಲಿ ಕೂಡ ಬೇಕಾದರೆ ನಿಮಗೆ ಗೊತ್ತಿದ್ದರೆ ಮಾಡ್ಬೋದು. ನಾನು ಬರೀ ಹೀಗೆ ನಾವು ಮಾಮೂಲು ಕಡುಬು ಮಾಡ್ತೀವಲ್ಲ ಅದೇ ಥರ ಮಾಡಿದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅದು. ರವೆ ರವೆ ಮಾಡೋದು ನಾವು ಯಾವಾಗಲೂ ಇದು ಹಿಟ್ಟಲ್ಲಿ ಮಾಡೋದಲ್ಲ, ಇದು ಅಕ್ಕಿ ರವೆಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ತಿನ್ನೋದಕ್ಕೂ ಕೂಡ. ಬಾಯಲ್ಲಿ ತುಂಬ ಈ ತೆಂಗಿನ ಕಾಯಿದು ಹೋಳು ಕೂಡ ಸಿಗುವಾಗ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಹಾಗೆ ತಿನ್ಬೋದು, ಅಂದರೆ ಇದಕ್ಕೇನು ಚಟ್ನಿ ಗಿಟ್ನಿ ಎಲ್ಲ ಅಗತ್ಯ ಇಲ್ಲ. ಬೇಕಿದ್ದರೆ ನೀವು ಇದು ನೋಡಿ ಆಯ್ತು, ಇವಾಗ ಅರ್ಧ ಗಂಟೆ ಆಯಿತು, ಬೆಂದಿದೆ ಚೆನ್ನಾಗಿ. ಅದಕ್ಕೆ ತುಪ್ಪ ಹಾಕಿಕೊಂಡು ಕೂಡ ತಿನ್ಬೋದು. ನೀವು ಬೇಕಾದರೆ ಅದನ್ನು ಒಲೆಯಲ್ಲಿರುವಾಗಲೇ ಸ್ವಲ್ಪ ತುಪ್ಪ ಹಾಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ತಿನ್ಬೋದು, ಬೆಳಿಗ್ಗೆ ಕೂಡ ತಿನ್ಬೋದು. ಸಿಹಿಯಾಗಿರೋದ್ರಿಂದ ಸಂಜೆ ಹೊತ್ತು ತುಂಬ ಸ್ವಲ್ಪ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅಂದರೆ ಬೆಳಿಗ್ಗೆ ಯಾರೂ ಸಿಹಿ ತಿನ್ನೋದಿಲ್ಲಲ್ಲ. ನೀವು ಹಾಗೆ ಕೂಡ ಮಾಡ್ಬೋದು. ಅಂದರೆ ಇದು ಬೆಲ್ಲ ಹಾಕದೆ ಬರೀ ತೆಂಗಿನ ತುರಿ ಹಾಕಿ ಮಾಡ್ಬೋದು. ಅಂದರೆ ಕೆಲವರಿಗೆ ಬೆಲ್ಲ ಇಷ್ಟ ಆಗೋದಿಲ್ಲಲ್ಲ, ಹಾಗೆ ಕೂಡ ಮಾಡ್ಬೋದು. ಹಾಗೆ ಮಾಡಿದರೆ ಮಾತ್ರ ಚಟ್ನಿ ಕೂಡ ಮಾಡ್ಕೋಬೇಕಾಗುತ್ತೆ. ತೆಂಗಿನ ತುರಿದ್ದು ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ ಸಪ್ಪೆಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ.